ನಂತರ ಈ ಥರ ಒಂದು ಲಾಗಿನ್ ಆದ ನಂತರ ಈ ರೀತಿಯಾಗಿರ್ತಕ್ಕಂಥ ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ಹೇಳ್ತು ಹೊಸ ವಿನಂತಿಯಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೇವಲ ಒಂದೇ ದಿನದಲ್ಲಿ ಅರ್ಜಿ ಸಲ್ಲಿಸಿ ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ಯಾವುದೇ ಆಫೀಸ್ಗೆ ಹೋಗದೆ, ಯಾವುದೇ ನಿಮ್ಮ ಒಂದು ಆಫೀಸರ್ಸ್ಗಳಲ್ಲಿ ಅಡ್ಡಾಡದೆ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಮನೆಯಲ್ಲೇ ಕುಳಿತು ಅರ್ಜಿಯನ್ನು ಸಲ್ಲಿಸಿ ಮತ್ತು ಮನೆಯಲ್ಲೇ ಕುಳಿತು ಪಡೆದುಕೊಳ್ಳಿ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಹೆಂಗೆ ಪಡ್ಕೊಳ್ಬೇಕಂತೇಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಕ್ಕಂದರೆ ಡಿಸ್ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಬೇಕು. ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಂಡ್ಬಿಟ್ಟು AJSK home page ಅಂತೇಳಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ನಂತರ ಇಲ್ಲಿ ಎರಡನೇ ಆಪ್ಷನ್ ಕಾಣ್ತಾ ಇರ್ತಕ್ಕಂಥದ್ದು ನಾಡ ಕಚೇರಿ AJSK login apply for services ಅಂತೇಳಿ ಕಾಣ್ತಾ ಇದಲ್ಲ, ಇದರ ಮೇಲೆ ಒಂದು ಟಿಕ್ ಮಾಡಬೇಕು, ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ನಂತರ ಬರೋದೇ ಈ ಥರ ನಿಮಗೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನಾಡ ಕಚೇರಿ ಕರ್ನಾಟಕ. ಇದರಲ್ಲಿ ಹಳೇದು ವೆಬ್ಸೈಟ್ ಸ್ನೇಹಿತರೆ, 4.0 ಲಾಗಿನ್ ಅಂತೇಳಿದೆ ಓಲ್ಡ್ ವರ್ಷನ್ ಇದು. ಇದು ನಾಡ ಕಚೇರಿ 5.0 ಲಾಗಿನ್, 5.0 ಅಂತಕ್ಕಂಥದ್ದು ಹೊಸದು ಸ್ನೇಹಿತರೆ. ನಾವು ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇದು ಅರ್ಜಿ ಸ್ಥಿತಿ ಸ್ನೇಹಿತರೆ, ನಮ್ಮ ಒಂದು ಅರ್ಜಿಗಳು ಯಾವ ರೀತಿ ಅಂತೇಳಿ ಈ ಒಂದು ಕ್ಲಿಕ್ಕಲ್ಲಿ ತಿಳ್ಕೊಬೇಕಾಗುತ್ತೆ. ಈಗ ನಾನು 5.0ನ ಓಪನ್ ಮಾಡ್ತೀನಿ ಡೈರೆಕ್ಟಾಗಿ ಸ್ನೇಹಿತರೆ. 5.0 ಓಪನ್ ಮಾಡಿದ ನಂತರ ನಾಡ ಕಚೇರಿಗೆ ಸ್ವಾಗತ. ಇಲ್ಲಿ ಬಂದು ನೋಡಿ, ಮೊಬೈಲ್ ನಂಬರ್ ಹಾಕಿ OTPಯನ್ನು ಪಡತಕ್ಕಂಥ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗಿದೆ. ಇದರ ಮೇಲೆ ನಿಮಗೆ ಏನಪ್ಪ ಅಂತಂದ್ರೆ ಕಾಸ್ಟ್ ಇನ್ಕಮ್ ಹಾಕ್ಬೋದು. ನಿಮ್ಮ ಮೊಬೈಲ್ ಸಂಖ್ಯೆ, ನಿಮ್ಮ ಹತ್ತಿರ ಇರ್ತಕ್ಕಂಥ ಮೊಬೈಲ್ ನಂಬರ್ ಯಾವುದಿರ್ತೋ ಅದನ್ನು ಹಾಕಿ OTPನ ಪಡ್ಕೊಂಡು ಲಾಗಿನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಲಾಗಿನ್ ಮಾಡಿ OTP ಹಾಕಿದ ನಂತರ ಈ ಥರ ಒಂದು ಲಾಗಿನ್ ಆದ ನಂತರ ಈ ರೀತಿಯಾಗಿರ್ತಕ್ಕಂಥ ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ಹೊಸ ವಿನಂತಿಯಲ್ಲಿ ನಮ್ಮ ಮೇನ್ ಕೆಲಸ ಇರೋದು ಹೊಸ ವಿನಂತಿಯಲ್ಲಿ. ಇಲ್ಲಿ ಬಾಕಿ ಉಳಿದಿರೋ ವ್ಯವಹಾರಗಳಂದರೆ ಎಲ್ಲನೂ ಹೇಳ್ತೀನಿ ಸ್ನೇಹಿತರೆ. ಇದರಲ್ಲಿ ಒಂದು ಕಂಪ್ಲೀಟ್ ನೀವು ಯಾವುದೇ ಸರ್ವಿಸ್ಗಳನ್ನ ಹಾಕಬೇಕಾದ್ರೂ ಇದೇ ಪ್ರೊಸೆಸ್ ಇರುತ್ತೆ. ಬಟ್ ಹೊಸ ವಿನಂತಿಯಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ, ನೀವು ಒಂದು ಯಾವ ಸರ್ವಿಸನ್ನು ಮಾಡ್ತಾ ಇದ್ದೀರ ಅಂತೇಳಿ. ನನಗೆ ಈಗ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಹಾಕ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ಆ ಉಳ್ಕಿದೇನಪ್ಪ ಅಂತಂದರೆ ಇವೆಲ್ಲ ಸರ್ವಿಸ್ಗಳು ಇದರಲ್ಲಿ ಹೇಗಿದೆ ಹಾಗೆ ಎಲ್ಲ ಅನ್ವಯ ಆಗುತ್ತೆ. ಈಗ ಹೊಸ ವಿನಂತಿಯಲ್ಲಿ ನಾವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅನ್ನೋತಕ್ಕಂಥ ಆಪ್ಷನ್ ಇರುತ್ತೆ. ಮತ್ತು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ನಿಮ್ಗೆ ಯಾವ್ದು ಈಸಿ ಆಗುತ್ತೋ, ಮೊಬೈಲ್ನಲ್ಲಿ ಹಾಕ್ಬೇಕಂದ್ರೆ ಇಂಗ್ಲೀಷ್ ತೊಗೊಳ್ಳಿ, ಕಂಪ್ಯೂಟರ್ಲಿ ಹಾಕ್ಬೇಕಂದ್ರೆ ಕನ್ನಡ ತೊಗೊಳ್ಳಿ. ನಾನು ಇಂಗ್ಲೀಷ್ ತೊಗೊಳ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿ ಹೇಳ್ತು ಹೊಸ ವಿನಂತಿಯಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇಲ್ಲಿ ನಂತರ ಇಲ್ಲಿ ಒಂದು ಆಪ್ಷನ್ ತೋರಿಸುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ಕಂಟಿನ್ಯೂ ಅಂತೇಳಿ ಒಂದು ಆಪ್ಷನ್ ತೋರಿಸುತ್ತೆ ಸ್ನೇಹಿತರೆ. ಇದರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ಕಂಟಿನ್ಯೂ ಮಾಡಿದ ಮೇಲೆ ಸ್ನೇಹಿತರೆ, ಇಲ್ಲಿ ಆಧಾರ್ ಯಾರು ಅಪ್ಲಿಕೇಶನ್ ಹಾಕ್ತಿರ್ತಾರೋ ಅಪ್ಲಿಕೆಂಟ್ದು ಆಧಾರ್ ಆ್ಯಸ್ ಆಧಾರ್ ಇನ್ ನೇಮ್ ಅಂತ ಇರುತ್ತೆ, ನೇಮ್ ಆ್ಯಸ್ ಪರ್ ಆಧಾರ್ ಮತ್ತು ಆಧಾರ್ ನಂಬರನ್ನು ಕೊಟ್ಟು ಇಲ್ಲಿ ಟಿಕ್ ಮಾರ್ಕ್ ಮೇಲೆ ಟಿಕ್ ಮಾಡಿ ಮತ್ತು ಇಲ್ಲಿ ಸಬ್ಮಿಟ್ ಅಂತೇಳಿ ಕೊಡಬೇಕು. ಈ ರೀತಿಯಾಗಿ ಸ್ನೇಹಿತರೆ, ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ನಿಮ್ಮ ಒಂದು ಹೆಸರನ್ನು ಹಾಕಿ ಮತ್ತು ಆಧಾರ್ ನಂಬರನ್ನು ಹಾಕಿ ಸಬ್ಮಿಟ್ ಕೊಡಬೇಕು. ಸ್ನೇಹಿತರೆ ನೋಡಿ ಸ್ನೇಹಿತರೆ, ಅಪ್ಲಿಕೇಶನ್ ಯಾವ ರೀತಿಯಾಗಿ ಹಾಕೋದಂತೇಳಿ ಇಲ್ಲಿ ಏನೇನಿದೆ ಅಂತಂದರೆ ನಿಮ್ಮ ಡಿಸ್ಟಿಕ್ ಯಾವುದು ಇರುತ್ತೆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಆಮೇಲೆ ತಾಲೂಕು, ಆಮೇಲೆ ನಿಮ್ಮದು ರೂರಲ್ ಅರ್ಬನ್ ಅಂತೇಳಿ. ನೀವು ಹಳ್ಳಿಯವರು ಇದ್ದರೆ ರೂರಲ್ ಹಾಕಬೇಕು, ಇಲ್ಲಾಂದರೆ ಅರ್ಬನ್ ಅಂತೇಳಿ ಹಾಕಬೇಕು. ಇಲ್ಲಿ ಹೋಬಳಿ ಯಾವುದು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ನಿಮ್ಮ ವಿಲೇಜು ಮತ್ತು ಸಿಟಿ ಇದ್ದರೆ ನಿಮ್ಮದು ಒಂದು ಏರಿಯಾ ಬರುತ್ತೆ, ಏರಿಯಾ ಸೆಲೆಕ್ಟ್ ಮಾಡ್ಕೊಳ್ಬೇಕು ಯಾವ ಏರಿಯಾದಲ್ಲಿ ಬರ್ತಾವೆ ಅಂತೇಳಿ. ಇಲ್ಲಿ ಅಪ್ಲಿಕೆಂಟ್ಸ್ ನೇಮ್ ಇದ್ದಲ್ಲಿ ಏನೇನು ಬರ್ತಪ್ಪ ಅಂತಂದ್ರೆ ಇಲ್ಲಿ ಶ್ರೀ ಬರುತ್ತೆ, ಶ್ರೀಮತಿ ಬರುತ್ತೆ, ಕುಮಾರ ಬರುತ್ತೆ, ಕುಮಾರಿ ಬರುತ್ತೆ. ನೀವೇನಾದರೂ ಸ್ಟೂಡೆಂಟ್ ಆಗಿದ್ದರೆ ಅಥವಾ ಮ್ಯಾರೇಜ್ ಆಗಿದ್ದರೆ ಕುಮಾರ ಕುಮಾರಿ ಹಾಕ್ಕೊಳ್ಬೋದು. ಲೇಡೀಸ್ ಇದ್ದರೆ ಕುಮಾರಿ, ಜೆಂಟ್ಸ್ ಇದ್ದರೆ ಕುಮಾರ ಹಾಕ್ಕೊಳ್ಬೋದು. ನಿಮಗೇನಾದರೂ ಮ್ಯಾರೇಜ್ ಆಗಿತ್ತಪ್ಪ ಅಂತಂದರೆ ಲೇಡೀಸ್ ಇದ್ದರೆ ಶ್ರೀಮತಿ SMT ಅಂತ ಇರುತ್ತೆ, ಜೆಂಟ್ಸ್ ಇದ್ದರೆ ಶ್ರೀ ಅಂತ ಇರುತ್ತೆ. ಮತ್ತು ಇಲ್ಲಿ ಜೆಂಟ್ಸ್ ಇದ್ದರೆ ಇಲ್ಲಿ ಸಣ್ಣಪ್ಪ ಅಂತ ಹಾಕ್ಕೊಳ್ಬೇಕು. ಲೇಡೀಸ್ ಇದ್ದರೆ ಡಾಟರ್ ಆಫ್ ಹಾಕ್ಕೊಳ್ಳಿ, ಅಥವಾ ನಿಮಗೆ ಮ್ಯಾರೇಜ್ ಆಗಿದ್ದರೆ ನಿಮ್ಮ ಗಂಡನ ಹೆಸರು ಹಾಕ್ತಾ ಇದ್ದರೆ ವೈಫ್ ಆಫ್ ಹಾಕ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ. ಇಲ್ಲಿ ತಾಯಿ ಹೆಸರು ಹಾಕಬೇಕು. ಅಪ್ಲಿಕೆಂಟ್ ಯಾರೇ ಆಗಿರ್ಬೋದು ಅವರ ಒಂದು ತಾಯಿ ಹೆಸರು ಮದರ್ ನೇಮ್ ಕಂಪಲ್ಸರಿ ಇರುತ್ತೆ. ಮತ್ತು ಅಡ್ರೆಸ್ಸಲ್ಲಿ ನಿಮ್ಮ ವಿಲೇಜ್ ಹಾಕಿ, ಮತ್ತು ತಾಲೂಕು ಹಾಕಿ, ಮತ್ತು ಡಿಸ್ಟಿಕ್ ಹಾಕಿ. ಇಲ್ಲಿ ಏರಿಯಾ ನಿಮ್ಮದು ಸಿಟಿ ಲೆವೆಲ್ ಇದ್ದರೆ ಇರಲಿ ಏರಿಯಾ ಹಾಕಿ, ಮತ್ತು ತಾಲೂಕು ಡಿಸ್ಟಿಕ್ಕು ಸೇಮ್ ಇರುತ್ತೆ ಎರಡು, ಅದನ್ನು ಹಾಕಿ. ಮತ್ತು ಇಲ್ಲಿ ಪಿನ್ ಕೋಡನ್ನು ಹಾಕ್ಕೊಳ್ಬೋದು. ಇಲ್ಲಿ ಪಿನ್ ಕೋಡನ್ನು ಹಾಕ್ಕೊಳ್ಬೋದಲ್ಲ, ಹಾಕಲೇಬೇಕು. ಮತ್ತು ಇಮೇಲ್ ID ಮತ್ತು ಮೊಬೈಲ್ ನಂಬರ್ಗೆ OTP ಬರ್ತವೆ, ಎರಡು ವ್ಯಾಲಿಡೇಟ್ ಮಾಡಿ. ಆಮೇಲೆ ಇಲ್ಲಿ "Do you want to push your certificate DigiLocker" ಅಂತ ಕೇಳುತ್ತೆ, ಎಸ್ ಅಂತೇಳಿ ಕೊಡಿ. ಮತ್ತು ಇನ್ ಪರ್ಸನ್ ಅಥವಾ ಪೋಸ್ಟ್ ಆಫೀಸ್ ಅಂತ ಇರುತ್ತೆ, ಇಲ್ಲಿ ಇನ್ ಪರ್ಸನ್ ಇರಲಿ. ಆ ಎರಡು OTP validate ಆದ ನಂತರ ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಅಂತೇಳಿ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಇರ್ತಕ್ಕಂಥ ಒಂದು ಇದು ನೋಡಿ ಸ್ನೇಹಿತರೆ, ಇಲ್ಲಿ ಜಿಮೇಲ್ ID ಮತ್ತು ಮೊಬೈಲ್ ನಂಬರು ಅದನ್ನು ಹಾಕಿದ ಮೇಲೆ ಈ ಒಂದು ಸ್ಟೆಪ್ ತುಂಬ ಇಂಪಾರ್ಟೆಂಟು. ಇಲ್ಲಿ ರಿಸರ್ವೇಷನ್ ಕೇಳುತ್ತೆ ಸ್ನೇಹಿತರೆ. ಇಲ್ಲಿ reservation category 1, 2A, 2B, 3A, 3rd B ಮತ್ತು SC, ST ಅಂತ ಕೇಳುತ್ತೆ. ನೀವು ಯಾವುದೊಂದು ಕ್ಯಾಟಗರಿ ಇರ್ತಾರೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕಾಸ್ಟ್, ಸಬ್ ಕಾಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಸ್ಪೆಲ್ಲಿಂಗ್ ನೋಡಿ ಯಾವ ರೀತಿಯಾಗಿ ಇರುತ್ತೆ ಅಂತೇಳಿ ಆ ಒಂದು ಕಾಸ್ಟ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಪರ್ಪಸ್ ಮತ್ತು ಎಜುಕೇಷನು ಮತ್ತು ಎಂಪ್ಲಾಯ್ಮೆಂಟು ಅದರ್ಸ್ ಅಂತೇಳಿ ನಮ್ಮ ಮೂರು ಆಪ್ಷನ್ ಇರುತ್ತೆ. ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಗೆ ಎಜುಕೇಷನ್ ಬೇಕಾಗಿತ್ತಂದರೆ ಎಜುಕೇಷನ್ ಕ್ಲಿಕ್ ಮಾಡ್ಕೊಳ್ಳಿ, ಉದ್ಯೋಗಕ್ಕಾಗಿ ಬೇಕಂದರೆ ಉದ್ಯೋಗಕ್ಕಾಗಿ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಸರ್ಕಾರದ ಯಾವುದೇ ಸವಲತ್ತುಗಳಂದರೆ ಅದರ್ಸ್ ಅಂತೇಳಿ ಮಾಡ್ಕೊಳ್ಳೋದು ಬೆಸ್ಟು. ಸೊ ಇಲ್ಲಿ ಟೋಟಲ್ ಆ್ಯನ್ಯುವಲ್ ಇನ್ಕಮ್ ಅಂತೇಳಿ ಇಲ್ಲಿ ಒಂದು ಆಪ್ಷನ್ ಇದೆ. ಅಲ್ಲಿ 25,000 ಹಾಕಿ, ಅಥವಾ ಅದಕ್ಕಿಂತ ಜಾಸ್ತಿ ಇದ್ದರೂ 30, 40, 50 ನಿಮ್ಮ ಮನ್ಸಿಗೆ ಬಂದಟ್ಟು ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ಒಂದು ಕಾಣುತ್ತೆ ಸ್ನೇಹಿತರೆ. ರಿಸರ್ವೇಷನಲ್ಲಿ ಈ ರೀತಿಯಾಗಿ ನಿಮ್ಮ ಒಂದು ಕಾಸ್ಟ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಆ್ಯನ್ಯುವಲ್ ಇನ್ಕಮನ್ನು ಹಾಕ್ಬೋದು. ಇಲ್ಲಿ ಪರ್ಪಸ್ ಇದೆಲ್ಲ ಪರ್ಪಸ್, ಇಲ್ಲಿ ಪರ್ಪಸ್ ಕಾಣ್ತಿದೆ ನೋಡಿ ಸ್ನೇಹಿತರೆ. ಎಜುಕೇಷನ್ನು ಮತ್ತು ಎಂಪ್ಲಾಯ್ಮೆಂಟು, ಅದರ್ಸ್ ಅಂತೇಳಿ ಈ ಥರ ಆಪ್ಷನ್ ತೋರಿಸುತ್ತೆ. ಇದೆಲ್ಲ ಹಾಕಿದ್ಮೇಲೆ ಇಲ್ಲಿ ನೆಕ್ಸ್ಟ್ ಅಂತೇಳಿ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಮೇನ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಮನೆಯಲ್ಲೇ ಕುಳಿತು ಎಲ್ಲಿಗೆ ಹೋಗದೆ ಆಗಬೇಕಪ್ಪ ಅಂತಂದ್ರೆ ಇಲ್ಲಿ ನಿಮ್ಮ ಒಂದು ಯಾವ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡ್ತೀರೋ, ಯಾವ ರೀತಿಯಾಗಿ ಕ್ಲಾರಿಟಿ ಇರುತ್ತೋ ಡಾಕ್ಯುಮೆಂಟ್ಗಳ ಮೇಲೆ ನಿಮ್ಮದು ಒಂದು ಕಾಸ್ಟ್ ಇನ್ಕಮ್ ಅರ್ಜಿ ಸ್ಥಿತಿ ಇಂಪಾರ್ಟೆಂಟ್ ಇರುತ್ತೆ ಆಗೋದು. ಇಲ್ಲಿ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕು ನಿಮ್ಮದು ಕ್ಯಾಂಡಿಡೇಟ್ದು. ಇಲ್ಲಿ ಫೋಟೋನ ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋಕೆ ಸ್ನೇಹಿತರೆ. ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ ನಿಮ್ಮ LC ಅಥವಾ TC transfer certificate ಇರುತ್ತಲ್ಲ, ಅದರಲ್ಲಿ ನಿಮ್ಮ ಜಾತಿ ಒಂದು ಏನು ಕೊಟ್ಟಿರ್ತಾರೆ ಅದರಲ್ಲಿ ಜಾತಿ ಇನ್ಫಾರ್ಮೇಷನು, ಅದು ಅಪ್ಲೋಡ್ ಮಾಡಬೇಕು. ಅದು 300 KB ಒಳಗಡೆ ಇರಬೇಕು ಸ್ನೇಹಿತರೆ. ಮತ್ತು ರೇಷನ್ ಕಾರ್ಡ್ ಕೂಡ ಇರಬೇಕು, ಇಲ್ಲದೇ ಇದ್ದರೂ ಕೂಡ ನಡೆಯುತ್ತೆ. ವೋಟ್ರ್ ಐಡಿನೂ ಹಾಕ್ಬೋದು ಅಥವಾ ಬಿಡಬಹುದು. ಮತ್ತು ಕಾಸ್ಟಿಗೆ ಸಂಬಂಧಿಸಿದ ಮಾಹಿತಿ ಅಂತೂ ಕರೆಕ್ಟಾಗಿರಬೇಕು. ನಿಮ್ಮ ಓಲ್ಡ್ ಕಾಸ್ಟ್ ಇನ್ಕಮ್ ಓಲ್ಡ್ ಇದ್ದರೆ ಓಲ್ಡ್ ಕೂಡ ಸಬ್ಮಿಟ್ ಮಾಡ್ಬೋದು, ಅಥವಾ 5 ವರ್ಷ ಹಿಂಗೆ ವ್ಯಾಲಿಡಿಟಿ ಇರುತ್ತಲ್ಲ, ಅದು ಮುಗಿದಿರ ನಂತರ ಇದನ್ನು ಕೂಡ ಹಾಕ್ಬೋದು. ಇನ್ಕಮ್ ಏನಪ್ಪ ಅಂತಂದ್ರೆ ನಿಮ್ಮದು ಮನೆಯಲ್ಲಿ ಏನಪ್ಪ ಅಂತಂದ್ರೆ ತಂದೆ ತಾಯಿ ಶಾಲೆ ಕಲ್ತಿರಲ್ಲ, ಅವರ ಒಂದು ಅದು ಇನ್ಕಮ್ ಕಾಸ್ಟ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ ಡಾಕ್ಯುಮೆಂಟ್ಸ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಸ್ಟೂಡೆಂಟ್ ಆಗಿದ್ದರೆ 1 to 10th ಒಳಗಡೆ ಇದ್ದರೆ ಅವರ ಶಾಲೆಯಲ್ಲಿ ಒಂದು ದೃಢೀಕರಣ ಅಂತೇಳಿ ಬರೆದು ಕೊಡ್ತಾರೆ, ಅದು ನಡೆಯುತ್ತೆ. ಅವರ ದೃಢೀಕರಣ ಮತ್ತು 1 to 10th ಇದ್ದವರಿಗೆ ದೃಢೀಕರಣ ಆಧಾರ್ ಕಾರ್ಡ ನಡೀತೆ. ದೃಢೀಕರಣ ಬರ್ಕೋದು ಆಗ್ಲಿಕ್ಕಪ್ಪ ಅಂತಂದ್ರೆ ತಂದೆ ತಾಯಿ ಕಾಸ್ಟ್ ಇನ್ಕಮ್ ಹಾಕಿ ಮಕ್ಕಳಿಗೆ, ಅವರ ಮಕ್ಕಳದ್ದು ಮಾಡೈತೆ ಅಂತ ತಂದೆ ತಾಯಿ ಒಂದು ಕಾಸ್ಟ್ ಇನ್ಕಮ್ ಇದ್ದರೆ ನಡೆಯುತ್ತೆ. ಅಥವಾ ತಂದೆ ತಾಯಿ TC ಕೂಡ ನಡೀತದ. ಮತ್ತಿನ್ನು ಅದಕ್ಕಿಂತ ಹೆಚ್ಚಿಗಿದ್ರೆ ಶಾಲೆ ಕಲಿತರೆ ಮತ್ತು 10th LC ಅಂತ ಇದ್ದೇ ಇರುತ್ತೆ, ಅದನ್ನು ಹಾಕಿ ಆಧಾರ್ ಕಾರ್ಡ್ ಹಾಕಿ ಮತ್ತು ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಹಾಕಿ. ಎರಡು ಮಾತ್ರ ಖಂಡಿತವಾಗ್ಲೂ ಯಾರೇ ಇದ್ರೂ ಭೀ ಎರಡು ಡಾಕ್ಯುಮೆಂಟ್ಸ್ಗಳು ಬೇಕೇ ಬೇಕು ಸ್ನೇಹಿತರೆ. ಒಂದು ಆಧಾರ್ ಕಾರ್ಡ್, ಇನ್ನೊಂದು TC, parents TC ಅಥವಾ ದೃಢೀಕರಣ, ಈ ರೀತಿಯಾಗಿರ್ತಕ್ಕಂಥ ಒಂದು ಬೇಕಾಗ್ತವೆ. ಅವೆಲ್ಲ ಇದ್ದು ಒಂದು ಹಳೆ ಇನ್ಕಮ್ ಕಾಸ್ಟ್ ಇತ್ತಂದ್ರೆ ಹಳೆ ಇನ್ಕಮ್ ಕಾಸ್ಟ್ ಕೂಡ ನಡೀತೆ. ಹಳೆ ಇನ್ಕಮ್ ಕಾಸ್ಟ್ ಆಧಾರ್ ಕಾರ್ಡ್ ಮೇಲೆ ಕೂಡ ಆಗುತ್ತೆ ಇನ್ಕಮ್ ಕಾಸ್ಟು. ಮತ್ತು ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅಂತೇಳಿ ಇದೆಲ್ಲ ಸ್ನೇಹಿತರೆ, ಇಲ್ಲಿ ನಿಮ್ಮ ಒಂದು TCಯನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. TCಯನ್ನು ಹಾಕಿ ಅಥವಾ ಓಲ್ಡ್ ಕಾಸ್ಟ್ ಇನ್ಕಮ್ ಇದ್ದರೆ ಓಲ್ಡ್ ಕಾಸ್ಟ್ ಇನ್ಕಮ್ ಹಾಕಿ. ಇಲ್ಲಿ ಅಪ್ಲೋಡ್ ಆಗಿದ್ದೆಲ್ಲ ಈ ರೀತಿಯಾಗಿ ತೋರಿಸ್ತದೆ ಸ್ನೇಹಿತರೆ. 300 KB ಒಳಗಡೆ ಇದ್ದರೆ ಈ ರೀತಿಯಾಗಿ ತೋರಿಸುತ್ತೆ ಅಪ್ಲೋಡ್ ಆಯ್ತಪ್ಪ ಅಂತಂದರೆ. Next ID proof, address proof, Aadhaar card, address ಪ್ರೂಫಲ್ಲಿ ಆಧಾರ್ card ಹಾಕಿ. ಕೆಳಗಡೆ ಲಾಸ್ಟ್ ಅದೇ ಇರುತ್ತೆ ಸ್ನೇಹಿತರೆ ಆಪ್ಷನ್ಸ್. ಇಲ್ಲಿ ನೀವೇ ನೋಡ್ತಾ ಇದ್ದೀರ ಸ್ನೇಹಿತರೆ, ಇದು ಅಡ್ರೆಸ್ ಪ್ರೂಫು ಮತ್ತು ID proof ಎರಡಲ್ಲಿ ಆಧಾರ್ ಕಾರ್ಡ್ ಹಾಕಿ ಸಬ್ಮಿಟ್ ಕೊಟ್ಟರೆ ಒಂದು RD number generate ಆಗ್ತದೆ ಸ್ನೇಹಿತರೆ. ಈ ರೀತಿಯಾಗಿ GSC number ಅಂತೇಳಿ ಬರುತ್ತೆ RD number. So GSC ನಂಬರ್ನ ಕ್ಲಿಕ್ ಮಾಡಿದ ನಂತರ ಪ್ರೊಸೀಡ್ ಟು ಇ ಸೈನ್ ಅಂತ ಬರುತ್ತೆ ಸ್ನೇಹಿತರೆ. ಪ್ರೊಸೀಡ್ ಟು ಇ ಸೈನ್ ಅಂತೇಳಿ ಅದನ್ನು ಕ್ಲಿಕ್, ಈ ರೀತಿಯಾಗಿ ಇ ಸೈನ್ಗೆ ಹೋಗುತ್ತೆ. ಇ ಸೈನ್ ಏನೂ ಇಲ್ಲ ಸ್ನೇಹಿತರೆ, ಆಧಾರ್ ನಂಬರ್ ಹಾಕಿ ಅದಕ್ಕೆ ಒಂದು OTPನ ಕಳಿಸ್ಬೇಕು. ಇದು ಕಡ್ಡಾಯವಾಗಿದೆ. OTPನ ಹಾಕಿ ಸಬ್ಮಿಟ್ ಎಂಟರ್ ಟಿಕ್ ಮಾರ್ಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಮತ್ತು ಪೇಮೆಂಟ್ ಆಗುತ್ತೆ. ಈ ರೀತಿಯಾಗಿ ಹಾಕಿ ಸಬ್ಮಿಟ್ ಕೊಡಬೇಕು ಸ್ನೇಹಿತರೆ. OTPನ ಹಾಕಿ, OTPನ ಹಾಕಿದ ನಂತರ ಸಬ್ಮಿಟ್ ಕೊಟ್ಟ ನಂತರ ಪ್ರೊಸೀಡ್ ಟು ಪೇ, ಅದಕ್ಕೆ ಪೇಯನ್ನು ಮಾಡಬೇಕಾಗುತ್ತೆ. ಅಮೌಂಟ್ ಇರ್ತದೆ, ಅದು ಪೇ ಮಾಡಬೇಕು. ಅದನ್ನು ಪೇ ಮಾಡೋಕ್ಕೆ ಈ ರೀತಿಯಾಗಿ ಒಂದು ಡ್ಯಾಶ್ಬೋರ್ಡ್ ಬರುತ್ತೆ. ಫೋನ್ಪೇ ಅಂತೇಳಿ ಕೆಳಗಡೆ ಆಪ್ಷನ್ ಬಂದಿರುತ್ತೆ, ಅದನ್ನು ಟಿಕ್ ಮಾಡಿ ಫೋನ್ಪೇ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸ್ಕ್ಯಾನರ್ ಬರುತ್ತೆ. ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಒಂದು ರೆಸಿಪ್ಟ್ ಓಪನ್ ಆಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ರೆಸಿಪ್ಟ್ ಓಪನ್ ಆಗುತ್ತೆ. ಇದು ಫೈನಲ್ ಆಗಿ ನಿಮಗೆ ಜಿಮೇಲ್ ಐಡಿಗೆ ಒಂದು ಪ್ರಿಂಟಾಗಿ ನಿಮಗೆ ಜಿಮೇಲ್ ಐಡಿಗೆ ಕೂಡ ರೆಸಿಪ್ಟ್ ಬರುತ್ತೆ ಮತ್ತು ನಿಮ್ಮ ಒಂದು ಕ್ಯಾಸ್ಟ್ ಇನ್ಕಮ್ ರೆಡಿಯಾಗಿ ನಿಮ್ಮ ಜಿಮೇಲ್ ಐಡಿಗೆ ಬರುತ್ತೆ. ಅದನ್ನು ಪ್ರಿಂಟೌಟ್ ತೊಗೊಂಡ್ರೆ ಮುಗಿದೋಯ್ತು. ಅದು ಒಂದು ದಿನದಲ್ಲೇ ಬರುತ್ತಿದೆ ಈಗ. ಅದು ನಿಮ್ಮ ತಹಸೀಲ್ ಆಫೀಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಫಾಸ್ಟ್ ಇದೆ ಸ್ನೇಹಿತರೆ, ಈಗ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ ಈ ಒಂದು ಇನ್ಫಾರ್ಮೇಷನ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕಂತೇಳಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸೋಣ. ಧನ್ಯವಾದಗಳು ಸ್ನೇಹಿತರೆ.